ಈ ಹೋಟೆಲು ರೆಸ್ಟೋರೆಂಟ್ಗಳಿಗೆಲ್ಲ ಹೋಗಿ ಹೆಚ್ಚಿಗೆ ರೊಕ್ಕ ಕೊಟ್ಟು ನಮ್ನಿ ನಮ್ನಿ ಸೂಪ್ಗಳು ಕುಡಿತೇವ್ರಿ. ಆದ್ರೆ ಮನ್ಯಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಇಷ್ಟು ಹೆಲ್ದಿ ಮತ್ತು ಟೇಸ್ಟಿ ಸೂಪ್ ಮಾಡ್ಬೋದಂತ ಈ ಜೋಳದ ಹಿಟ್ಟಿಂದು ಸೂಪ್ ಮಾಡ್ದಕ್ಕೆ ಗೊತ್ತಾಗ್ಯದ್ರಿ ನಂಗೆ. ಈ ಹೆಲ್ದಿ ಸೂಪ್ ಮಾಡ್ಲಕ್ಕ ನಾ ಇಲ್ಲಿ 2 ಟೇಬಲ್ ಸ್ಪೂನು ಇಲ್ಲಿ ಜೋಳದ ಹಿಟ್ಟು ತೊಗೊಂಡೇನ್ರಿ. ಇದ್ರ ಜಾಗದಾಗ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಇಲ್ಲ ಸಜ್ಜಿ ಹಿಟ್ಟನ್ನು ತೊಗೋಬೋದು, ನಡೀತದ. ಈಗ ಇದ್ರಾಗ 1 ಗ್ಲಾಸು ನೀರು ಹಾಕ್ಬಿಡ್ತೀನಂತ್ರಿ. ಬಿಸಿನೀರೇನು ಹಾಕೋದು ಬೇಡ, ಸುಮ್ಮ ನಾರ್ಮಲ್ ನೀರು ಹಾಕ್ರೆ ಸಾಕ್ರಿ. ಇಲ್ಲಿ ಹಾಕಿ ಇದಕ್ಕೆ ಒಂದು ಗಂಟಿಲ್ದಂಗೆ ಕಲಿಸ್ತೀನಂತ್ರಿ. ಇದಕ್ಕೆ ಸೈಡಿಗೆ ಇಟ್ಬಿಡ್ತೀನಂತ. ಈಗ ಒಂದು ಕಡಾಯಿನಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಡ್ತೀನಿ ರೀ. ತುಪ್ಪದ ಜಾಗದಾಗ ನೀವು ಬೆಣ್ಣೆ ಹಾಕ್ಬೋದು, ಇಲ್ಲಾಂದ್ರೆ ಎಣ್ಣೆನೂ ಹಾಕ್ಬೋದು, ನಡೀತದ. ಹಿಂಗೆ ಕರಗ್ತಂದ್ರೆ ಇದ್ರಾಗ ಜೀರಿಗೆ ಹಾಕ್ಬಿಡ್ತೀನಿ ರೀ. ಜಾಸ್ತಿ ಹುರಿಲಕ್ಕ ಹೋಗಬೇಡ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಬಣ್ಣ ಬದಲಾಯಿಸ್ಬೇಕ್ರಿ. ಈಗ ಸಣ್ಣ ಹೋಳಿದು ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ಕುಟ್ಟಿ ಹಾಕೋಬೇಡ್ರಿ, ಆದಷ್ಟು ಹಿಂಗೆ ಸಣ್ಣ ಹೋಳಿನೇ ಹಾಕೋರಿ, ಟೇಸ್ಟು ಭಾಳ ಚಲೋ ಬರ್ತದ. ಇವಕ್ಕೂ ಸ್ವಲ್ಪ ಹಿಂಗೆ ಹುರಿತೀನಂತ್ರಿ. ಈಗ ಮತ್ತೇನು ಮಾಡ್ತೀನಿ ರೀ ಅಂದ್ರೆ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಸಣ್ಣ ಹೋಳಿನೂ ನೀವು ಸೇರಿಸ್ಕೋಬೋದು, ನಾ ಅಷ್ಟೇ ಮೀಡಿಯಮ್ ಹೋಳಿ ಸೇರ್ಸೀನಿ. ಇವಕ್ಕೂ ಅಷ್ಟೇ ರೀ, ಜಾಸ್ತಿ ಬಣ್ಣ ಬರತನ ಹುರಿಯೋದು ಬೇಡ. ನೋಡ್ರಿ, ಇಷ್ಟು ಬಣ್ಣ ಬಂತಂದ್ರೆ ಸಾಕ್ರಿ. ಈಗ ಇದ್ರಾಗ ನಾ ಇಲ್ಲಿ ಕೊತ್ತಂಬರಿ ಇರ್ತದಲ್ರಿ, ಅದರದ್ದು ದಂಟು ಇರ್ತಾವಲ್ರಿ, ಅವಕ್ಕೆ ಸಣ್ಣ ಹೋಳಿ ಸೇರ್ಸೀನಿ ರೀ. ಇದ್ರಲಿಂದಂತೂ ನಮ್ಮ ಸೂಪಿನಾಗ ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಬರ್ತದ. ಆಮೇಲೆ ಕೊತ್ತಂಬರಿನೂ ಹಾಕೊಳ್ಳಮಂತ, ಅದರ ಈ ದಂಟಿನಾಗಂತೂ ಭಾರಿ ರುಚಿ ಇರ್ತದ್ರಿ. ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಬಿಳಿ ಎಳ್ಳು ಸೇರಿಸ್ಲತ್ತೀನಿ ರೀ. ಮತ್ತು ಇವಕ್ಕೆ ಸ್ವಲ್ಪ ಇಲ್ಲಿ ಹುರಿತೀನಂತ. ಈಗ ಚಲೋ ಹುರಿದವ್ರಿ ಎಲ್ಲ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ, ನಾವೇನು ಇಲ್ಲಿ ಕಲಸಿಟ್ಟಿದ್ದೇವಲ್ಲ ಜೋಳದ ಹಿಟ್ಟು ನೀರಿನಾಗ, ಅದು ಹಿಂಗೆ ಮಿಕ್ಸ್ ಮಾಡಿ ಇದ್ರಾಗ ಬರಕ್ ಬಿಡ್ತೀನಿ ರೀ. ಹಾಗೆ ಆ ಬುಟ್ಟಿದಾಗನು ಸ್ವಲ್ಪ ನೀರು ಹಾಕಿ ತೊಳೆದು ಸೇರಿಸ್ಬಿಡ್ತೀನಿ. ಒಂದ್ಸಲ ಮಿಕ್ಸ್ ಮಾಡಿ ಈಗ ಇದ್ರಾಗ ಇನ್ನು 1 ಗ್ಲಾಸು ನೀರು ಸೇರಿಸ್ಬಿಡ್ತೀನಂತ್ರಿ. ಮತ್ತು ಬೇಕಾದ್ರೆ ನಾವು ಮುಂದೆ ನೀರು ಹಾಕೋಬೇಕಾಗ್ತದೆ. ಈಗ ಸದ್ಯಕ್ಕೆ ಇಷ್ಟು ಸಾಕ್ರಿ. ರುಚಿಗೆ ಬೇಕಾದಷ್ಟು ಉಪ್ಪು ಸೇರ್ಸೀನಿ. ಹಾಗೆ ಇಲ್ಲಿ ಕಾಳು ಮೆಣಸು ಇರ್ತಾವಲ್ರಿ, ಕರಿಮೆಣಸು, ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಸೇರ್ಸೀನಿ. ಈಗೆಲ್ಲ ಒಂದ್ಸಲ ಮಿಕ್ಸ್ ಮಾಡಿ ಕುದಿಲಕ್ಕ ಬಿಟ್ಬಿಡ್ತೀನಂತ. ಇದಕ್ಕೆ ನಾವು ಒಂದು 3ರಿಂದ 4 ನಿಮಿಷರ ಸಣ್ಣ ಉರಿ ಇಟ್ಟು ಕುದಿಸ್ಬೇಕಾಗ್ತದ್ರಿ. ಈ ಜೋಳದ ಹಿಟ್ಟು ಹಾಕಿದ್ದೇವಲ್ರಿ, ಹಿಂಗಾಗಿ ಅದ್ರದ್ದು ಹಸಿ ಅಂಶ ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ, ಅಲ್ಲಿಂದ ತನಕ ಕುದಿಸ್ಬೇಕಾಗ್ತದ. ನನಗೆ ಸ್ವಲ್ಪ ಘಟ್ಟ ಅನಿಸ್ಲತ್ತದ, ಅದಕ್ಕೆ ಒಂದು ಅರ್ಧ ಗ್ಲಾಸ್ ಏನು ಮಾಡೀನಿ ಬಿಸಿನೀರು ಸೇರಿಸ್ಕೊಂಡಿನಿ. ತಣ್ಣೀರು ಹಾಕ್ಲಕ್ಕೆ ಹೋಗ್ಬೇಡ್ರಿ ಈ ಸಲ. ಮತ್ತು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಸೇರ್ಸೀನಿ ರೀ. ಚಿಲ್ಲಿ ಫ್ಲೇಕ್ಸು ಇಷ್ಟ ಇಲ್ಲ ಅಂತಂದ್ರೆ ಏನು ಮಾಡಿರಿ, ಹಸಿ ಮೆಣಸಿನ್ಕಾಯಿನೂ ನೀವೇನು ಮಾಡ್ಬೋದು, ಸಣ್ಣ ಹೋಳಿ ಸೇರಿಸ್ಬೋದು, ಇಲ್ಲ ಪೇಸ್ಟ್ನು ಹಾಕೋಬೋದು ಖಾರ ಇಷ್ಟ ಇದ್ದವರು. ಇಲ್ಲಾಂದ್ರೆ ಸ್ವಲ್ಪ ಪುಡಿ ಖಾರ ಹಾಕೊಂಡ್ರು ನಡೀತದೆ, ಇಲ್ಲ ಹಾಗೆ ಸಪ್ಪದು ಮಾಡ್ಕೊಂಡ್ರು ಚಲೋ ಇರ್ತದ್ರಿ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಎಲ್ಲ ಹಾಕಿದ್ಮೇಲೆ ಚಂದ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ನಿಮಗೆ ಬೇಕಾದ್ರೆ ಅಂದ್ರೆ ಅಳಸ್ಬೇಕಾದ್ರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ನಾ ಇಲ್ಲಿ ಸ್ವಲ್ಪ ಗಟ್ಟಿನೇ ಮಾಡೀನಿ.
ನಿಮಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ನೋಡ್ರಿ, ಏನು ಮಸ್ತ್ ನಮ್ಮದು ಹೆಲ್ದಿ ಹೆಲ್ದಿ ಜೋಳದ ಹಿಟ್ಟಿಂದು ಸೂಪ್ ಇಲ್ಲಿ ರೆಡಿ ಆಗ್ಯದಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮತ್ತು ಯಾವ ಸೂಪಿಗೂ ನೆನ್ಸಲ್ರಿ, ಅಷ್ಟು ಭಾರಿ ಅಂದ್ರೆ ಭಾರಿ ಆಗ್ತದ್ರಿ. ಮತ್ತು ಹಾಗಾದ್ರೆ ವಿಡಿಯೋ ನೋಡಿರಲ್ರಿ, ಮತ್ತು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಯಾರಾರ ಫಸ್ಟ್ ಟೈಮ್ ನನ್ನ ವೀಡಿಯೋಗಳು ನೋಡತ್ತೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿರಿ. ಹಾಗಾದ್ರೆ ಮತ್ತೆ ಸಿಗ್ತೀನಿ ರೀ. Thank you.